ಜಿಲ್ಲಾ ಆಡಳಿತ ಗದಗ, ಶಾಲಾ ಶಿಕ್ಷಣ ಇಲಾಖೆ ಗದಗ ಹಾಗೂ ತಾಲೂಕು ಪಂಚಾಯಿತಿ ಮುಂಡರಗಿ, ಕ್ಷೇತ್ರ ಶಿಕ್ಷಣಾಧಿಕಾರಿಗಳ ಕ್ಷೇತ್ರ ಸಮನ್ವಯಾಧಿಕಾರಿಗಳ ಕಾರ್ಯಾಲಯ ಮತ್ತು ಪುರಸಭೆ ಮುಂಡರಗಿ ಶಿಕ್ಷಕರ ದಿನೋತ್ಸವ ಸಮಿತಿಯಿಂದ 2025 ಹಾಗೂ 26ನೇ ಸಾಲಿನ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ಮುಂಡರಗಿ ಹೊಸ ಕೃಷಿ ಉತ್ಪನ್ನ ಮಾರುಕಟ್ಟೆ ಸಮಿತಿ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶಿರಹಟ್ಟಿ ಶಾಸಕರು ಡಾಕ್ಟರ್ ಚಂದ್ರು ಲಮಾಣಿ ಮಾತನಾಡಿ, ಶಿಕ್ಷಕರಿಗೆ ದೇಶದಲ್ಲಿ ಬಹುದೊಡ್ಡ ಸ್ಥಾನಮಾನ ನೀಡಲಾಗಿದೆ. ಮಕ್ಕಳಿಗೆ ವಿದ್ಯೆ ಬುದ್ಧಿ ಕಲಿಸುವುದರ ಜೊತೆಗೆ ನೈತಿಕ ಶಿಕ್ಷಣದ ಮೂಲಕ ಮಕ್ಕಳ ಉಜ್ವಲ ಭವಿಷ್ಯ ರೂಪಿಸುವ ಮೂಲಕ ಶಿಕ್ಷಕರು ಭವ್ಯ ಭಾರತದ ಅಭಿವೃದ್ಧಿ ರೂವಾರಿಗಳೆಂದರು. ಬಳಿಕ ಎಲ್ಲ ಶಿಕ್ಷಕರಿಗೆ ಗೌರವ ಸಲ್ಲಿಸಿದರು.
ತಾಲೂಕಿಗೆ ಒಂದು ಹೈಸ್ಕೂಲ್ ಆಗುವಂಥದ್ದು ಎಷ್ಟು ಕಠಿಣ ಅನ್ನೋದನ್ನು ನಿಮಗೆ ಗೊತ್ತಿರಲಿ. ಯಾಕಪ್ಪ ಅಂದರೆ ಇಷ್ಟು ವರ್ಷದಿಂದ ಆಗಿರಲಿಲ್ಲ. ಆದರೆ ಅದನ್ನು ಮುಂದಿನ ದಿನಮಾನದಲ್ಲಿ ಒಳ್ಳೆ ರೀತಿಯಿಂದ ಕಾಯ್ಕೊಂಡು ಹೋಗುವಂಥದ್ದು ನಮ್ಮೆಲ್ಲರ ಒಂದು ಜವಾಬ್ದಾರಿ, ಮುಂದುವರಿಸ್ಕೊಂಡು ಹೋಗ್ತೀವಿ. ಇವತ್ತು ಆ ಶಿಕ್ಷಣದ ಯಾವುದೇ ಥರ ವಿದ್ಯಾರ್ಥಿಗಳಿಗೆ ಮೂಲಭೂತ ಸೌಕರ್ಯದಿಂದ ಹಿಡ್ಕೊಂಡು ಯಾವ ಒಂದು ವಿದ್ಯಾರ್ಥಿನೂ ಸಹಿತ ಶಿಕ್ಷಣದಿಂದ ವಂಚಿತರ ಆಗಬಾರ್ದು, ಶಿಕ್ಷಣ ಸಿಕ್ಕಿಲ್ಲ ಅಂಥೇಳಿ ಹೇಳಬಾರ್ದು. ಆ ರೀತಿಯಲ್ಲಿ ನಾವೆಲ್ಲರೂ ಸಹಿತ ವಿಶೇಷವಾಗಿ ನಮ್ಮ ಶಿಕ್ಷಕರ ಜವಾಬ್ದಾರಿ.
ಬಳಿಕ ಶ್ರೀ ಮಾನಿ ಪ್ರ ಜಗದ್ಗುರು ನಾಡೋಜ ಡಾಕ್ಟರ್ ಅನ್ನದಾನೀಶ್ ಮಹಾಶಿವಯೋಗಿಗಳು ಆಶೀರ್ವಚನವನ್ನ ನೀಡಿದರು ಹಾಗೂ ರೋಣ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಜಿಎಸ್ ಪಾಟೀಲ ಅವರು ಕಾರ್ಯಕ್ರಮವನ್ನು ಉದ್ದೇಶಿಸಿ ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು. ಬಳಿಕ ತಾಲೂಕಿನಲ್ಲಿ ಸಾಧನೆಗೈದ ಶಿಕ್ಷಕರಿಗೆ ಸನ್ಮಾನವನ್ನ ಮಾಡಲಾಯಿತು. ಈ ಸಂದರ್ಭದಲ್ಲಿ ಮಾಜಿ ಶಾಸಕರಾದ ಶ್ರೀ ರಾಮಕೃಷ್ಣ ದೊಡ್ಡಮನಿ ಅವರು, ಮುಖಂಡರಾದ ಶ್ರೀ ಕೆವಿ ಹಂಚಿನಾಳ, ಬಿಇಒ ನಾಗರಾಜ್ ಅಣ್ಣಿಗೇರಿ, ಕೊಟ್ರೇಶಪ್ಪ ಅಂಗಡಿ, ಡಾಕ್ಟರ್ ಕುಮಾರಸ್ವಾಮಿ ಹಿರೇಮಠ, ಎಸ್ವಿ ಪಾಟೀಲ, ಪ್ರಶಾಂತ ಗುಡದಪ್ಪನವರ, ಬಸವರಾಜ ಬಿಳಿಮಗದ, ನಾಗೇಶ್ ಹುಬ್ಬಳ್ಳಿ, ದೇವು ಹಡಪದ, ಶಿವಯೋಗಿ ಗಡ್ಡದ, ಶ್ರೀನಿವಾಸ ಅಬ್ಬಿಗೇರಿ, ಶಂಕರ ಉಳ್ಳಾಗಡ್ಡಿ, ಪವನ ಮೇಟಿ, ರಮೇಶ ಹುಲಕನ್ನವರ, ಮಂಜುನಾಥ ಮುಧೋಳ, ಯಲ್ಲಪ್ಪ ಗಣಚಾರಿ, ಪವನ ಲಾಂಡ್ವೆ, ಮಾರುತಿ ನಾಗರಹಳ್ಳಿ, ವೆಂಕಪ್ಪಪುರದ, ಲೋಹಿತಾಪುರದ ಅಶೋಕ ಚೂರಿ, ನಾಗರಾಜ ಹೊಸೂರ ಹಾಗೂ ಶಾಲಾ ಶಿಕ್ಷಣ ಇಲಾಖೆಯ ಅಧಿಕಾರಿಗಳು, ಸಂಘ ಸಂಸ್ಥೆಗಳ ಮುಖಂಡರು ಇದ್ದರು. Odachappa Tigari, 9 live news, Gadag.